ನಾನಿವತ್ತು ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ ಇದ್ದೀನಿ. ನೋಡಿ, ಕ್ಯಾರೆಟು ಫ್ರೆಶ್ ಆಗಿದೆ. ಅದನ್ನು ತೊಳೆದ್ಬಿಟ್ಟು ಇವಾಗ ಸಣ್ಣಕ್ಕೆ ತುರ್ಕೊತೀನಿ. ನೋಡಿ, ಈ ಥರ ಅಗಲವಾದ ಪ್ಲೇಟಿಗೆ ಕ್ಯಾರೆಟ್ನ ಸಣ್ಣದಾಗಿ ತುರ್ಕೊಳ್ಳೋಣ. ವಾಶ್ ಮಾಡಿದ್ದೀನಿ. ಇವಾಗ ಸಣ್ಣದಾಗಿ ಕ್ಯಾರೆಟ್ ತುರ್ಕೊಂಡಿದ್ದೀನಿ. ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ತುರಿದಿದ್ದೀನಿ. ಸಣ್ಣಕ್ಕೆ ತುರಿದ್ರೆ ಕ್ಯಾರೆಟ್ ಹಲ್ವ ರುಚಿಯಾಗಿರೋದು. ಮೊದಲಿಗೆ ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲಿ ಬಿಸಿ ಆಗಬೇಕು. ಬಾಣಲಿ ಬಿಸಿಯಾಗಿದೆ. ಇವಾಗ ತುಪ್ಪ ಹಾಕೋಣ. ನೋಡಿ, ತುಪ್ಪ ಹಾಕಿದ್ದೀನಿ, ಅದು ಕರಗ್ತಾ ಇದೆ. ಸೊ ಒಂದು ಐವತ್ತು ಗ್ರಾಮ್ ಅಷ್ಟು ತುಪ್ಪ ಹಾಕಬೇಕು. ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿದ್ರು ಚೆನ್ನಾಗಿರುತ್ತೆ. ತುಪ್ಪ ಕರಗ್ತಾ ಇದೆ. ಜಿ ಆರ್ ಬಿ ತುಪ್ಪ ನಾನು ಯೂಸ್ ಮಾಡೋದು. ಗೋಡಂಬಿ ಹಾಕಿದ್ದೀನಿ, ದ್ರಾಕ್ಷಿ ಹಾಕಿದ್ದೀನಿ. ಇವಾಗ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ಳೋಣ, ಸೀದಿಸ್ಬಾರ್ದು. ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣ ತೆಗೆದ್ಬಿಡೋಣ. ನೋಡಿ, ತುಪ್ಪದಲ್ಲಿ ಹುರ್ಕೊಂಡಾಯಿತು ದ್ರಾಕ್ಷಿ ಗೋಡಂಬಿ. ದ್ರಾಕ್ಷಿ ಗೋಡಂಬಿ ಹುರ್ಕೊಂಡು ಒಂದು ಕಪ್ಪಿಗೆ ತೆಗೆದಿಟ್ಟಿದ್ದೀನಿ. ಬಾಣಲಿಗೆ ಕ್ಯಾರೆಟ್ ಹುರಿದಿರೋದು ಹಾಕೊಂಡು ಕ್ಯಾರೆಟ್ ಹಾಕಿದ್ದೀನಿ. ಇವಾಗ ಮಧ್ಯಮ ಪ್ರಮಾಣದಲ್ಲಿ ಕ್ಯಾರೆಟ್ನ ಹುರಿಬೇಕು. ಕಲರ್ ಚೇಂಜ್ ಆಗೋ ಗಂಟ ಹುರ್ಕೋಬೇಕು. ನೋಡಿ, ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಕ್ಯಾರೆಟ್ನ ತುರಿದಿರೋದು ಬಣ್ಣ ಬದಲಾಗಿದೆ. ನೋಡಿ, ಲೋ ಮಧ್ಯಮ ಉರಿಲಿ ಹುರ್ಕೋಬೇಕು. ನೋಡಿ, ಹಾಲು ಹಾಕಿದ್ದೀನಿ. ಒಂದು ಲೋಟ ಹಾಲು ಹಾಕಿದ್ದೀನಿ ನಾನು. ಕ್ಯಾರೆಟಲ್ಲಿ ಹಾಲಿನ ಪ್ರಮಾಣ ಕಡಿಮೆ ಆಗೋ ಗಂಟ ಹುರಿಬೇಕು. ಕ್ಯಾರೆಟಲ್ಲಿ ಹಾಲಿನ ಪ್ರಮಾಣ ಕಡಿಮೆ ಆದಮೇಲೆ ಸಕ್ಕರೆ ಹಾಕಬೇಕು. ಸಕ್ಕರೆ ಒಂದು ಐವತ್ತು ಗ್ರಾಮ್ ಅಷ್ಟು ಸಕ್ಕರೆ ಹಾಕಬೇಕು. ನಿಮ್ಗೆ ಇನ್ನೂ ಸಿಹಿ ಜಾಸ್ತಿ ಆಗಬೇಕಂದ್ರೆ ಇನ್ನೊಂದು ಎರಡು ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಒಂದು ಮೂರು ನಿಮಿಷ ಚೆನ್ನಾಗಿ ಹುರಿಬೇಕು. ಸಕ್ಕರೆ ಎಲ್ಲ ಕ್ಯಾರೆಟಲ್ಲಿ ಕರಗಬೇಕು. ನಾನಿಲ್ಲಿ ಬಾದಾಮ್ ಡ್ರಿಂಕ್ ಅಂದರೆ ಬಾದಾಮ್ ಪುಡಿ ಯೂಸ್ ಮಾಡ್ತಾಯಿದ್ದೀನಿ ಎಮ್ ಟಿ ಆರ್ದು. ಒಂದು ಕಾಲು ಟೀ ಸ್ಪೂನಷ್ಟು ಬಾದಾಮ್ ಪುಡಿ ಹಾಕ್ತೀನಿ ಕ್ಯಾರೆಟ್ ಹಲ್ವಾಗೆ. ಇನ್ನೂ ರುಚಿ ಚೆನ್ನಾಗಿರುತ್ತೆ ಅಂತ. ಅಂದರೆ ನಾನಿಲ್ಲಿ ಬಾದಾಮಿ ಯೂಸ್ ಮಾಡಲ್ಲ, ಅದಕ್ಕೆ ಬಾದಾಮ್ ಪುಡಿ ಹಾಕ್ತೀನಿ ನಾನು. ಕ್ಯಾರೆಟ್ ಹಲ್ವಾ ಇನ್ನೇನು ರೆಡಿ ಆಗ್ತಾಯಿದೆ. ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಹುರಿದ್ರೆ ಆಯಿತು. ಕಾಲು ಟೀ ಸ್ಪೂನಷ್ಟು ನಾನು ಬಾದಾಮ್ ಪುಡಿ ಹಾಕಿದ್ದೀನಿ. ಟೇಸ್ಟಿಗೆ ತುಂಬ ರುಚಿಯಾಗಿರುತ್ತೆ.
ನೋಡಿ, ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ಇವಾಗ ಡ್ರೈ ಫ್ರೂಟ್ಸ್ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಹುರಿದಿಟ್ಕೊಂಡಿರೋ ದ್ರಾಕ್ಷಿ, ಗೋಡಂಬಿನ. ಇವಾಗ ದ್ರಾಕ್ಷಿ, ಗೋಡಂಬಿ ಹಾಕಿದ್ದೀನಿ, ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದು. ನೋಡಿ, ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ನೋಡಿ, ಬಾದಾಮಿ ಪುಡಿ, ಎಮ್ ಟಿ ಆರ್ ಬಾದಾಮಿ ಡ್ರಿಂಕ್ ಮಿಕ್ಸ್ ಇದು ಒಂದು ಪೌಡರ್. ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ಇವತ್ತು ಅಕ್ಷಯ ತೃತೀಯ. ಸೊ ಸಿಹಿಯೊಂದಿಗೆ ಅಕ್ಷಯ ತೃತೀಯನ ಆಚರಿಸಿ. ಎಲ್ಲರಿಗೂ ಅಕ್ಷಯ ತೃತೀಯ ಶುಭಾಶಯಗಳು. ನೋಡಿ, ಇವತ್ತು ಒಳ್ಳೆಯ ದಿನ ಅಕ್ಷಯ ತೃತೀಯ ಅಂತ ನಾನು ಕ್ಯಾರೆಟ್ ಹಲ್ವಾ ಮಾಡಿದ್ದೀನಿ. ಎಲ್ಲರಿಗೂ ಅಕ್ಷಯ ತೃತೀಯ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.